ನೋಡಿ, ಇಷ್ಟೆಲ್ಲ ಆಗ್ತಿದ್ರು DK Shivakumar ಅವರು ತಮ್ಮ ಮನೆಯಿಂದ 100-150 ಮೀಟರ್ ದೂರದಲ್ಲಿರುವ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡಿಲ್ಲ. DK Shivakumar ಹೋಗಿಲ್ಲ, DK Suresh ಹೋಗಿಲ್ಲ. ನಿಮ್ಗೆ ಸದಾಶಿವನಗರ ಏರಿಯಾ ಗೊತ್ತಿದ್ದರೆ ಇವ್ರ ಮನೆಗೂ ಅವ್ರ ಮನೆಗೂ ಅಷ್ಟೇ ದೂರ, 100-150 ಮೀಟರ್ನಲ್ಲಿ. ಅಣ್ಣ ತಮ್ಮ ಇಬ್ಬರು ದಿಲ್ಲಿಗೆ ಹೋದಾಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಭೇಟಿಯಾಗಿ ಮಾತಾಡ್ಕೊಂಡು ಬಂದಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಗೆ ಬಂದು ಕೂತ್ಕೊಂಡು 3 ದಿವಸ ಆಗಿದೆ. ಮುಖ್ಯಮಂತ್ರಿಗಳು ಹೋಗಿ ಮೀಟ್ ಮಾಡಿದ್ರು, ಅನೇಕ ಸಚಿವರುಗಳು ಹೋದರು, ಕೆಲವು ಶಾಸಕರುಗಳು ಹೋಗಿ ಭೇಟಿಯಾದರು. DK Shivakumar, DK Suresh ಅವರು ಹೋಗಿಲ್ಲ. ಅದನ್ನೇ ಕೇಳಿದ್ರೆ ಅವಾಗ ಪತ್ರಕರ್ತರು ಯಾಕೆ ಹೋಗಿಲ್ಲ ಅಂದ್ರೆ, ಬೇಕಂದ್ರೆ ಹೋಗ್ತೀನಪ್ಪ, ಬೆಂಗಳೂರಿನಲ್ಲಾದರೂ ಮೀಟ್ ಮಾಡ್ಬೋದು, ದಿಲ್ಲಿಲಾದರೂ ಮೀಟ್ ಮಾಡ್ಬೋದು, ಸೊ what ಅಂದಿದ್ದಾರೆ. ಅವರು ಹೋಗಿ ಮೀಟ್ ಮಾಡಿಲ್ಲ. ಇದನ್ನು ಹೆಂಗೆ ರೀಡ್ ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಬೇಜಾರಿನಲ್ಲಿ ಬಂದು ಹೇಳಿದ್ರು. ಅಂದರೆ ಬೇಜಾರು ಅಂದರೆ ಮಾಧ್ಯಮಗಳ ಮೇಲೆ ಬೇಜಾರು. ನೀವು ನಿಂತ್ಕೊಂಡ್ಬಿಟ್ಟಿರ್ತೀರಿ ಇಲ್ಲೇ, ಏನು ಸುದ್ದಿ ಹೇಳಬೇಕು ನಿಮಗೆ, ಏನು ವಿಷಯ ಹೇಳೋಕ್ಕಾಗತ್ತೆ, ನಮ್ಮ ಕೈಲಿ ಏನೂ ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂದ್ಬಿಟ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. AICC ಅಧ್ಯಕ್ಷರು ಹೇಳಿದ್ರು, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ನೀವು 3 ದಿನದಿಂದ ಸತತವಾಗಿ ಇಲ್ಲಿ ನಿಂತಿದ್ರಿ, ನನಗೆ ಬಹಳ ಬೇಜಾರಾಗಿದೆ. ಯಾಕಂದ್ರೆ ಯಾವ ವಿಷಯ ಇಲ್ಲದೆ ನಾನು ಏನಾದರೂ ಹೇಳಿದರೆ ಚೆನ್ನಾಗಿರೋದಿಲ್ಲ. ಆದರೆ ನಿಮಗೆ ಈ ಒಂದು ವಿಶೇಷ ವಿನಂತಿ ಅಂದರೆ, ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ. ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ಸರ್, ನೀವು CM ರೇಸಲ್ಲಿ ಇದ್ದೀರಾ ಅಂತ.
ನಾವು ಯಾವಾಗಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಕೆಲವೊಂದು ಟಾಕ್ಗಳಿದೆ.
ನೋಡಿ, ಈಗ 2013ರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆಗಿದ್ದೆ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಲಿಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ದರೆ ಸ್ವಾಭಾವಿಕವಾಗಿಯೂ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, PCC ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ.
ಸರ್,
ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಅದು
ಆ ಕನಸು ನನ್ಸಾಗೋ ಸಮಯನಾ ಸರ್ ಇದು?
ಗೊತ್ತಿಲ್ಲಪ್ಪ, ಕನಸೇ ಬಿದ್ದಿಲ್ಲ ಅಲ್ಲಿ ನಂಗೆ.